ಸಿ ಇದೆಲ್ಲ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅಧ್ಯಕ್ಷರು ಸಹಜವಾಗಿ ಕೇಳಬೇಕಲ್ಲ ಸರ್, ನೀವು ಯಾಕೆ ಈ ರೀತಿ ಮಾಡಿದ್ರಿ? ಯಾರು ಪ್ರಧಾನ ಮುಖ್ಯಮಂತ್ರಿಗಳೇ ತಮ್ಮ ಸ್ವತಃ ಮಾತಾಡಿದ್ದಾರೆ, ಜಮೀರ್ ಅಹಮದ್ ಖಾನ್ ಅವರು ನಿಮ್ಮ ಹತ್ರ ಮಾತಾಡಿದ್ದಾರೆ, ನಜೀರ್ ಅಹಮದ್ ಅವರು ಮಾತಾಡಿದ್ದಾರೆ. ಇಷ್ಟೆಲ್ಲ ಮಾತಾಡಿದ್ಮೇಲೆ ನೀವ್ಯಾಕೆ ಇದನ್ನ ಈ ರೀತಿ ಮಾಡಿದಿರಿ ಅಂತ ಹೇಳ್ಬಿಟ್ಟು ನಾಳೆ ಯಾರು ಬೇಕಾದ್ರೂ ಮಾತಾಡೋ ಸ್ಥಿತಿ ಬರಬಾರ್ದಲ್ಲ ಸರ್. ಇವತ್ತು ಮುಸ್ಲಿಂ ನಾಯಕರು ಮಾತಾಡಿದ್ರು, ಇನ್ನೊಬ್ರು ಇನ್ನೊಂದು ಕಮಿಟಿ ಮಾತಾಡಿದ್ರು, ಇನ್ನೊಬ್ರು ಇನ್ನೊಬ್ರು ಮಾತಾಡ್ತಾ ಬಂದ್ರೆ Congress ಪಕ್ಷಕ್ಕೆ ಒಂದು ಇತಿ ಮಿತಿ ಮತ್ತೆ ಶಿಸ್ತಿರುತ್ತಲ್ಲ ಸರ್. ನೀವೇನಾದ್ರೂ Congress ಆಫೀಸಲ್ಲಿ ಮಾಡಿ, Congress ಮುಖಂಡರುಗಳ ಹತ್ರ ಮಾತಾಡಿ, ನಮ್ಮ ಹತ್ರ ಮಾತಾಡಿ, ನಮ್ದು ಕಾಲರ್ ಹೇಳಿರಿ, ನಮಗೆ ಹೊಡಿ ಬೇಜಾರೇ ಇಲ್ಲ. ನಿಮ್ಮ ಯಾವ ಯಾವ ನಿಮ್ಮ ಸಿಟ್ಟಿದೆ, ಆಕ್ರೋಶಗಳಿದೆ, ಅದನ್ನ ನಮ್ಮ ಹತ್ರ ಹೇಳಿ, ನಾಯಕರು ತಿಳ್ಕೊಳ್ಳಿ.
ಆಕ್ರೋಶ ಆಕ್ರೋಶ ಅಲ್ಲಿ ವ್ಯಕ್ತಪಡಿಸಿದ್ರಿಂದ ನೀವು ಕಮಿಷನರ್ ಚೇಂಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಇಲ್ಲ ಇಲ್ಲ ಸರ್, ಅವ್ರು ಮಾಡೋಕ್ಕಿಂತ ಮುಂಚೆ ನೋ ನೋ ಸರ್, ಇದನ್ನು ಒಪ್ಪೋದಿಲ್ಲ. ಇದು ನಾವು ಅವರು ಹೋಗೋಕ್ಕಿಂತ ಮುಂಚೆನೆ ಕಮಿಷನರ್ನ ಚೇಂಜ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲ ಸರ್, ನನಗೆ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅಪ್ಪು ಇಲ್ಲ ಸರ್.
ಹಿಂದಿನ ದಿನ ನಿಮ್ಮ ಲೀಡರ್ಗಳನ್ನು ಓಡಿಸಿದ್ದಾರೆ.
ನೋಡಿ, ನನಗೇನೆ ನಾನು ಇಮಿಡಿಯೇಟ್ ಆಗಿ ನಾನು ಫೋನ್ ಮಾಡಿ ಹೇಳಿದೆ, ನೋಡಿ ಕಮಿಷನರ್ನ ಚೇಂಜ್ ಮಾಡ್ತಾ ಇದ್ದಾರೆ, ಈ ರೀತಿ ರಾಜೀನಾಮೆಯನ್ನು ಕೊಡ್ತಾರೆ ಅನ್ನೋ ಸಂದರ್ಭದಲ್ಲಿ ಪ್ರಥಮ ಮಾಹಿತಿ ನನಗೆ ಬಂದಂತಾಗ ನಾನು ಕೂಡಲೇ ನಮ್ಮ ನಾಯಕರುಗಳಾದಂಥ ಎಲ್ಲ ನಾಯಕರುಗಳಿಗೆ ಸರ್ ಈ ರೀತಿ ಹರಿಪ್ರಸಾದ್ ಅವರು ಸಮೇತ ಸರ್ ಈ ರೀತಿ ಒಂದು ಅವರು ಮುಖಂಡರು ಮಾತಾಡ್ತಾ ಇದ್ದಾರೆ ಸರ್, ಇದು ಒಂದು ಒಳ್ಳೆಯ ಇದಲ್ಲ, ನಾವು ಕೂಡಲೇ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗೆ ಹೇಳೋಣ ಸರ್ ಅಂತ ಹೇಳಿದೆ.
ಕೆಲವರು ನಿಮ್ಮ ವಿಧಾನ ಪರಿಷತ್.
ನಾನು ಶಾಹುಲ್ ಹಮೀದ್ ಅವ್ರ ಹತ್ರ ಮಾತಾಡಿದೆ, ಎಂ ಎಸ್ ಮೊಹಮ್ಮದ್ ಹತ್ರ ಮಾತಾಡಿದೆ, ಅಶ್ರಫ್ ಹತ್ರ ಮಾತಾಡಿದೆ, ರಹೂಫ್ ಹತ್ರ ಮಾತಾಡಿದೆ, ನಾನು ಪದ್ಮರಾಜ್ ಅವ್ರ ಹತ್ರ ಮಾತಾಡಿದೆ, ಎಲ್ಲ ನಾಯಕರುಗಳ ಹತ್ರ ನಾನು ಮಾತಾಡಿ ನೋಡಿ ಈ ರೀತಿ ಆಗ್ತಾ ಇದೆ ಅಂತ, ಇದು ಸುದ್ದಿ ಅಂದ್ರೆ ನಮ್ಮ ದಕ್ಷಿಣ Kannada ಜಿಲ್ಲೆಗೆ ಅಷ್ಟು Congress ಪಕ್ಷಕ್ಕೆ ಇದಲ್ಲ, ಇದ್ರ ಬಗ್ಗೆ ಮಾತಾಡಿ ಅಂತ ನಾವು ಹೇಳಿದ್ವಿ. ಸ್ವತಃ ನಾನು ಹರಿಪ್ರಸಾದ್ ಸಾಹೇಬ್ರ ಹತ್ರ ನಾನು ಹೇಳಿದೆ, ಸರ್ ಈ ರೀತಿ ಆಗ್ತಾ ಇದೆ, ನಾವು ಸಿ ಎಂ ಅವ್ರನ್ನ ಭೇಟಿ ಮಾಡೋಣ ಸರ್ ಅಂತ ಹೇಳಿದೆ. ಹರಿಪ್ರಸಾದ್ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಭೇಟಿಗೆ ಟೈಮ್ ಅಂತ ಕೇಳಿದ್ರು. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರಂತೆ, ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರಂತೆ. ಸೊ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಅವ್ರ ಮನೆಗೆ ಹೋದ್ರು. ಆ ಮನೆಯಿಂದ ಈ ಮಾತುಗಳು ಬಂದಾಗ ಸ್ವತಃ ಜಮೀರ್ ಅಹಮದ್ ಸಾಹೇಬರು ಆಮೇಲೆ ಮುಖ್ಯಮಂತ್ರಿಗಳೇ ಶಾಹುಲ್ ಹಮೀದ್ ಅವ್ರ ಹತ್ರ ಮಾತಾಡಿದ್ದಾರೆ. ನೋಡಿ, ನಾವು ಆಕ್ಷನ್ ತಗೊಳ್ತಾ ಇದ್ದೀವಿ, ನೀವು ದಯವಿಟ್ಟು ಇದನ್ನ ಮತ್ತೆ ಮುಂದುವರಿಸಬೇಡಿ ಅಂತ ಹೇಳಿದ್ದಾರೆ. ಸಿ ಹೈಕಮಾಂಡಲ್ಲಿ ಆಮೇಲೆ ಕರ್ನಾಟಕ Congress ಪಕ್ಷದ ಅಧ್ಯಕ್ಷರು ನನಗೆ ಹೇಳಿದ್ರು, ಸರ್ ನಾನು ಹೇಳಿದೆ, ಸರ್ ನೀವು ಹೇಳೋ ಮುಂಚೆನೆ ನಾನು ಆಲ್ರೆಡಿ ಅವರಿಗೆಲ್ಲ ಮಾತಾಡಾಗಿದೆ ಸರ್ ಅಂತ ಹೇಳಿದೆ. ಸರ್ ನಾನು ಕಾರ್ಯಾಧ್ಯಕ್ಷ ಒಂದು ಅಧ್ಯಕ್ಷರ ಪರವಾಗಿ ನಾನು ಮಾತಾಡಿದ್ದೇನೆ, ಮುಖ್ಯಮಂತ್ರಿಗಳೇ ಸ್ವತಃ ಮಾತಾಡಿದ್ದಾರೆ. ಇದೆಲ್ಲ ಮಾತಾಡಿದ್ಮೇಲೆ Congress ಪಕ್ಷದ ಯಾವುದೇ ಹೇಳಿಕೆಗಳು ನಿಮ್ದು ಇದ್ದಿತ್ತು ಅಂತ ಹೇಳಿದ್ರೆ ನಾಲ್ಕು ಗೋಡೆಯ ಮಧ್ಯೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಸರ್. ಅದನ್ನ ಪತ್ರಿಕೆಯಲ್ಲಿ ಬರೋ ಹಾಗೆ ಮಾತಾಡಿದ್ರೆ ಅಥವಾ ಸಮುದಾಯದವರನ್ನ ನೀವು ಕರೆದು ಮಾತಾಡೋದು, ನಮಗೆ ಇಲ್ಲಿ ಬೇಕಾಗಿರೋದು ನೀವು ಸಮುದಾಯದ ನಾಯಕರು, Congress ಪಕ್ಷದ ನಾಯಕರು. ಈಗ ಸಮುದಾಯದ ನಾಯಕರು ಅಂತ ಹೇಳೋ ಸಂದರ್ಭದಲ್ಲಿ ಹಲವು ಯಾ ಪಕ್ಷ ಭೇದವನ್ನು ಮರ್ತಲ್ಲಿ ಬಂದಿರ್ತಾರೆ. ಆ ಪಕ್ಷದವರಿಗೆ ನಮ್ಮ ಪಕ್ಷದ ನಾಯಕರನ್ನು ಕಂಡ್ರು ಆಗೋದಿಲ್ಲ, ಅವ್ರೇನು ಅದ್ರ ಬಗ್ಗೆ ಒಂದು ಸಣ್ಣ ಕಿಡಿ ಹಚ್ಚುತ್ತಾರೆ, ಇನ್ನೊಬ್ರು ಅದಕ್ಕೆ ಪೆಟ್ರೋಲ್ ಸುರಿತಾರೆ, ಇನ್ನೊಬ್ರು ಯಾರೋ ತುಪ್ಪ ಸುರಿತಾರೆ. ಇದಾದಾಗ ಪಕ್ಷದ ಆಂತರಿಕ ವಿಷಯ ಹೊರಗಡೆ ಬಂದಾಗ ಪಕ್ಷದ ವಿಚಾರ ಏನಾಗುತ್ತೆ ಸರ್? Congress ಪಕ್ಷ ಒಂದು ಶಿಸ್ತನ್ನ ಕಾಪಾಡ್ಕೊಂಡು ಬರುತ್ತೆ ಸರ್. ಆ ಶಿಸ್ತನ್ನ ಎಲೆ ಮೀರಿದಂತ ಸಂದರ್ಭದಲ್ಲಿ ಅವರಿಗೆ ನೀವು ಯಾಕೆ ಈ ರೀತಿ ಮಾಡಿದೀರಾ, ಈ ರೀತಿ ಮಾಡಬಹುದಿತ್ತ ಮಾಡಬಾರ್ದಿತ್ತ ಅಂತ ಹೇಳಿ ಕೇಳುವಂಥದ್ದು ಪಕ್ಷದ ಅಧ್ಯಕ್ಷರದ ಒಂದು ನಿರ್ಧಾರ. ಅದು ಅವ್ರು ಕೊಟ್ಟಿದ್ದಾರೆ. ಅವ್ರು ಅದಕ್ಕೆ ಏನು ಉತ್ತರವನ್ನು ಕೊಡ್ತಾರೆ, ಸಮಾಜ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿರ್ಧಾರ ತಗೊಳ್ಳುವಂಥದ್ದು ಸರ್.